ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನನ್ನ ಬಂಧು ಬಂಧುವರ ನೆಲವುತ್ತ ಬರುವ, ನನ್ನ ಬಂಧು ಬಾಂಧವರ ನೆಲವುತ್ತ ಬರುವ. ಗುರಿಗಾರ ಗುರುವ, ಗುರಿಗಾರ ಗುರುವ, ನೆಲಹುತ್ತ ಬರುವ, ನನ್ನ ಬಂಧು ಬಾಂಧವರ ನೆಲಹುತ್ತ ಬರುವ. ಗಿರಿಜರ ಗುರಿಗಾರ ಗುರುವ, ನನ್ನ ಬಂಧು ಬಾಂಧವರ ನೆಲಹುತ್ತ ಬರುವ, ಬಂಧುವರ ನೆಲಹುತ್ತ ಬರುವ.
ಏ ತಿಮ್ಮ, ನಾವ್ಯಾರು ಹೇಳ?
ಹಾ ಗುರುವಣ್ಣ, ನಾನು ಗಿರಿ ಗಿರಿಜನ ಮಕ್ಕಳು.
ಗಿರಿಜನ ಮಕ್ಕಳ, ಪದ್ದು ಮಕ್ಕಳ, ಗಿರಿಜನರು.
ಹಾ ಅದೇ ಅದೇ,
ಗಿರಿಜನರು ಅಂದ್ರೆ ಯಾರು ಹೇಳ?
ನಾವು ಹಿಂದೆ ಉಳಿದವರು.
ಹಿಂದೆ ನಾವು ಯಾಕೆ ಉಳಿದದ್ದ?
ಅಂದ್ರೆ ಮುಂದೆ ಬರ್ಲಿಕ್ಕೆ ಇವ್ರು ಬಿಡುದಿಲ್ಲಲ್ಲ, ಅದಕ್ಕೆ ನಾವು ಹಿಂದೆ ಉಳಿದದ್ದು.
ಹಾ, ಮುಂದ್ ಬರ್ಲಿಕ್ಕೆ ಅವ್ರು ಬಿಡುದಿಲ್ಲ, ಅದಕ್ಕೆ ನಮ್ಮ ಹಿಂದೆ ಉಳಿದದ್ದ.
ಹಾ
ಸುಮ್ಮನೆ ಮಗನ, ನಮ್ಗೇನು ಬರುವುದೇ ಕಡಿಮೆ ಬರ್ತದೇನ?
ಏನ?
ನೇಲ ನೊಗ ಕ್ವಾಣ ಕರು ಒಂದೇ ಬರುದಿಲ್ಲ, ಕೇಂದ್ರದಿಂದಲೇ ಬರ್ತದೆ ಮಗನ.
ಹಾ ಹಾ
ಆದ್ರೆ ಸಸೂತ್ರ ಒಂದು ಮನೆ ಬರುವುದಿಲ್ಲ, ಎಲ್ಲ ದಾರಿ ಮೇಲೆ ಯಾರಿಗಾದ್ರು ಮಾರ್ಕೊಂಡು ಅಲ್ಲೇ ಕುಡ್ಕೊಂಡು ಬಿಟ್ಕೊಂಡಿರುವವರು.
ಹೌದಾ? ಹಾ ಹೌದು.
ಹಾಗಾಗಿ ನಾವು ಹಿಂದೆ ಉಳಿದದ್ ಬಿಡ, ಅದೇ ಬಿಡ.
ಹಾ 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 ನೀನು ನಮ್ಮ ತಂಡಕ್ಕೆ ಚಾಂಡೇಲ
ನಾನು ಯಾರು ಹೇಳ? ಚಾಂಡೇಲ ನಿನ್ನ ಅಪ್ಪ ಮಗನ ಚಾಂಡೇಲ
ಅಲ್ಲ, ಅದೆಲ್ಲ ಹುಳಿಕಾರ ಹುಳಿಕಾರ.
ತಂಡಕ್ಕೆ ತಾಂಡೇಲ ಗುರಿಕಾರ ಗುರುವ.
ಹಾ ಹಾ ಅದೇ ಅದೇ ಅದೇ. ಗುರುಣ, ಗುರು ಅಂತ ಹೇಗೆ ಅಂತ ಯಾಕೆ ಯಾಕೆ ಕರುದು
ಹ? ನಾನು ಗುರುವಾರ ಹುಟ್ಟಿದ ಮಗನೇ, ಅದಕ್ಕೆ ಗುರುವ ಅಂತ ಹೆಸರಿಟ್ಟವ್ರೆ.
ಗುರುಣ?
ಹ?
ಈ ವಾರ ವಾರದ ಹೆಸರಲ್ಲೇ ಇಡುತ್ತಾ?
ನಮ್ಮ ಜಾತಿಯಲ್ಲೆಲ್ಲ ಹಾಗೆ ಮಗನ.
ಹೌದಾ?
ಹೌದು, ಯಾವ ವಾರದ ಹುಟ್ಟರು ಅದೇ ಹೆಸರು ಅವರಿಗೆ.
ನೀನನ್ನು ಕೇಳ್ತಿ ಈಗ, ಈ ಸೋಮವಾರ ಹುಟ್ಟದವರಿಗೆ, ಮಂಗಳವಾರ ಹುಟ್ಟದವರಿಗೆ, ಬುಧವಾರ ಹುಟ್ಟದವರಿಗೆ, ಗುರುವಾರ ಹುಟ್ಟದವರಿಗೆ, ಶುಕ್ರವಾರ ಹುಟ್ಟದವರಿಗೆ, ಶನಿವಾರ ಹುಟ್ಟದವರಿಗೆ, ಆದಿತ್ಯವಾರ ಹುಟ್ಟದವರಿಗೆ, ಹಾ
ಹ, ಸೋಮ, ಮಂಗಳ, ಬುಧ, ಗುರುವ, ಶುಕ್ರ, ಶನಿಯ ಹುಟ್ಟುವುದಿಲ್ಲ. ಆ ದಿವಸ ಹುಟ್ಟುದಿಲ್ಲ, ಹುಟ್ಟುದಿಲ್ಲ.
ಹಾ ಹುಟ್ಟರ ಅದು ಯಾಕಂತ ಬೇಕಲ್ಲ?
ಅದು ರಜೆ ದಿನ ಅಲ್ವನ?
ಹೌದಲ್ಲ?
ರಜೆ ದಿನ ಯಾರು ಹುಟ್ಟುತ್ರ?
ಅಲ್ಲ ಗುರುವಣ್ಣ, ಒಂದ್ ವೇಳೆ ಹುಟ್ಟಿದ್ರೆ
ಹ, ಅವತ್ ನಾವು ಹೆಸರಿಡುವುದೇ ಇಲ್ಲ, ಹೆಸರಿಡುವುದು ಸೋಮವಾರವೇ.
ಹಾ ಸೋಮ ಅಂತಾನೆ ಹೇಳುದು. ಹಾ ಹಾ ಹಾ
ಹೌದೌದು. ನಿಮ್ಮನ್ನೆಲ್ಲ ಕರೆದು ಯಾಕುದುಂಟ?
ಯಾಕೆ ಗುರುಣ್ಣ?
ವಿಶೇಷ ಮಗನೇ, ವಿಶೇಷ.
ಕಾಲಜನ್ಮ ಶ್ಯಾಮ ಗಾನಗೆ ಏ ಕಾಳ, ಏ ತಿಮ್ಮ, ಏ ಶ್ಯಾಮ, ಏ ಕಾಮ, ಕಾಳದಿಮ್ಮ ಶ್ಯಾಮಗಾಮ ಕೇಳಿರಪ್ಪ. ನಮ್ಮ ಕಾಳಿ ಪೂಜೆ ಯಾವತ್ತೆಂದು ಹೇಳಿರಪ್ಪ. ನಮ್ಮ ಕಾಳಿ ಪೂಜೆ ಕಾಳಿ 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 ಪೂಜೆ ಯಾವತ್ತೆಂದು ಹೇಳಿರಪ್ಪ. ಕೇಳಿರಪ್ಪ, ನೀವು ಹೇಳಿರಪ್ಪ. ಒಂದು ಮಹಾಮುಡಿಹಿಡಿದು ನೋಡಿರಪ್ಪ,
ಹಾ.
ಒಂದು ಮಹಾಮುಡಿಹಿಡಿದು ನೋಡಿರಪ್ಪ. ಅಂದು ಒಂದು ಕೊರತೆಯಾಗದಂತೆ ಮಾಡಿರಪ್ಪ. ಅಂದು ಒಂದು ಕೊರತೆ ಆಗದಂತೆ ಮಾಡಿರಪ್ಪ. ಕಾಳದಿಮ್ಮ ಕಾಳದಿಮ್ಮ ಹೇಳಿರಪ್ಪ.
ಏ ಕಾಳ, ಏ ತಿಮ್ಮ, ಏ ಶ್ಯಾಮ, ಏ ಕಾಮ.
ಹಾ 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 ಅವ ಅವ ಕಾಮ.
ಹ್ಮ್ ಯಾಕೆ ಕಾಮ? ಹಾ, ಇಲ್ಲೋಡ, ಇದು ಅಮಾವಾಸ್ಯೆ ಯಾವಾಗ ಬರ್ತದೆ ಹೇಳ?
ಹಾ ಹದಿನೈದು ದಿವಸಕ್ಕೆ.
ಹುಣ್ಣಿಮೆ ಆಗಿ ಹದಿನೈದು ದಿವಸ.
ಹಾ, ಅಮಾವಾಸ್ಯೆ ಹದಿನೈದು ದಿವಸಕ್ಕೆ.
ಹುಣ್ಣಿಮೆ ಯಾವಾಗ ಬರುವುದು? ಎರಡು ಮುಚ್ಮೆ ಬಿಟ್ಟೆ ಈಗ. ಒಳ್ಳೆ ಟಿ ವಿದವ್ರು ಹಾಗೆ ಮಾತಾಡ್ಬಿಟ್ಟಲ್ಲ ಮಗನ.
ಹೌದಪ್ಪ, ಹೌದು.
ಅದಲ್ಲ ಮಗನ, ನಮ್ಮ ಕಾಳಮ್ಮನ ಪೂಜೆ ಯಾವಾಗ ಬರ್ತದೆ ಹೇಳ?
ಹಾ ಹಾ, ಕಾಳಮ್ಮನ ಪೂಜೆ ಯಾವ ಗುರುವಣ್ಣ?
ಹಾ, ಹೆಚ್ಚಿಗೆ ದಿವಸ ಇಲ್ಲ ಮಗನ, ಒಂದೇ ಮಾಸ.
ಹಾ, ಎಂತ ಮಾತಾಡೋದು, ಇಂಥ ದೊಡ್ಡ ಕಾರ್ಯಕ್ರಮ ಮಾಡಿ ಕಾಳಮ್ಮನ ಪೂಜೆ ಮಾಡಿ ಆ ಒಂದು ಮಾಂಸ ಯಾರಿಗೆ ನನಗೆ ಒಬ್ನಿಗೆ ಸಾಕಾಗುದಿಲ್ಲ, ಇದ್ರೆ ಕೊಡು, ಹೀಗೆ ಬೆಂಕಿ ಹಾಕು ಹೀಗಿದ್ರು.
ಹಾ ಹಾ ಹಾ. ನೀನು ಸುಟ್ಕೊಂಡ್ ತಿನ್ನಿ, ಒಂದ್ ಅಕ್ಷರ ಬರುದಿಲ್ಲ, ಸುಟ್ಕೊಂಡ್ ತಿಂತೀಯ.
ಹಾ,
ಎನ್ನ ಒಂದ್ ಮಾಂಸ ಅನ್ನ ಒಂದೇ ಮಾಸ.
ಒಂದು ಮಾಂಸ ಒಂದೆಲ್ಲ ಅಂದ್ರೆ ಒಂದು ತಿಂಗಳು.
ಹಾ, ಒಂದೇ ತಿಂಗಳು.
ಹಾ ಹಾ ಹಾ
ಹೌದು. ಆವತ್ತ ನಾವೇನಾದ್ರೂ ಕಾರ್ಯಕ್ರಮ ಎಲ್ಲ ಮಾಡ್ಬೇಕು.
ಹಾ, ಕರ್ಮ ಮಾಡ್ಬೇಕು, ಕಾರ್ಯಕ್ರಮ.
ಅದಲ್ಲ, ಇದು ಯಾವ್ದು ಮಾಡುವ ಮಗನ?
ಹಾ, ಒಂದು ಯಕ್ಷಗಾನ ಮಾಡುವ.
ಯಾರ್ದ?
ಯಕ್ಷಗಾನ.
ಯಕ್ಷಗಾನ. ಎಸ್, ಹಾ,
ಯಕ್ಷಗಾನ.
ಹಾ ಹಾ ಹಾ, ಯಕ್ಷಗಾನ.
ಯಕ್ಷಗಾನ. ಯಾವ ಪ್ರಸಂಗ ಮಾಡುವ?
ಇದ ಭೂಸುಭದ್ರಿ ಕಲ್ಯಾಣ ಮಾಡುವ.
ಬೂಸು ಬುದ್ರಿ ಕಲ್ಯಾಣ ಅಲ್ಲ, ಹಾಗೆ ನನ್ನ ಪ್ರಸಂಗ ಉಂಟ ಮಗನದ?
ಹೌದು. ಹಾ, ಪ್ರಸಂಗ ಐತೆ.
ಬೂಸ್ ಬುದ್ರಿ ಪ್ರ ಆ ಪ್ರಸಂಗದ ನಿಂದೆಂತ ವೇಷ?
ಹಾ, ಅಲ್ಲ, ಹನುಮಂತಪ್ಪ ನಾನೇ ಮಾಡುದು.
ಯಾವ್ದು
ಹನುಮಂತಪ್ಪ
ಸುಭದ್ರ ಕಲ್ಯಾಣ.
ಸುಭದ್ರ ಕಲ್ಯಾಣ ಅಂದ್ರೆ ನಿಂದ ನಿಂದ ಹನುಮಪ್ಪ.
ಹನುಮಂತಪ್ಪ.
ಹನುಮಪ್ಪ ನೀನೇ ಮಾಡ್ಬೇಕು ಮಗನೇ,
ಯಾಕೆ ಗುರುವಣ್ಣ?
ಅದೇ ಅದೇ ಅದೇ.
ಯಾಕಂದ್ರೆ ದೇವ್ರು ನಿನ್ಗೆ ಅಷ್ಟು ಅನುಕೂಲ ಕೊಟ್ಟವನೇ. ಹಾ, ಹಿಂದ್ ಒಂದು ಬಾಲ ಇಟ್ಟರು ಸಾಕು, ಮತ್ತೆ ನೀವು ಮುಖಕ್ಕೆ ಎಂತದು ಬರೆಯಂಗಿಲ್ಲ, ನೀನೇ ಹನುಮಂತ.
ಹ್ಮ್.
ಆ ಭೂಸುಭದ್ರ ಕಲ್ಯಾಣ.
ತಿಮ್ಮ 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 ತಿಮ್ಮ, ಸಾಕು
ಹಾ ಹಂಗೆ ಮಾಡ್ತಾರ, ಅವ್ರಿಗೆ ಗೊತ್ತಾಯ್ತು.
ಹಾ ಮತ್ತೆ ನಿಮ್ಮ ಮುಸುರಿ ಹಂಗಾಯ್ತು ಮಗನೇ.
ಅಲ್ಲ, ಅದೇ ಪ್ರಸಂಗ ಮಾಡುವಲ್ಲ.
ಆ ಪ್ರಸಂಗ ಎಲ್ಲ ಬೇಡ ಮಗನೇ, ಆ ಪ್ರಸಂಗ ಎಲ್ಲ ಬೇಡ.
ಹಾ,
ಅಷ್ಟಭುಜದ ನಾರಿ
ಯಾವುದು
ಈಗ ಬೇಬಿ ಮಾತ್ನೆ.
ಬೇಬಿ ಮಾತ್ಮೆ
ಬೇಬಿ ಮಾತ್ಮೆ?
ಬೇಬಿ ಮಾತು
ಹಾ,
ಬೇಬಿ ಮಾತ್ಮೆ ಅಂದ್ರೆ ಅದು ಯಾರದು?
ಕಷ್ಟ ಭುಜದಿ ಮೆರೆವ ನಾರಿ,
ಯಾವ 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 ಯಾವ್ದ?
ಕಷ್ಟ ಭುಜದಿ ಮೆರೆವ ನಾರಿ.
ಅದು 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 ಅವ್ರ ತಪ್ಪಲ್ಲ, ಅದು ಕಟ್ಟಿದವ್ರ ತಪ್ಪು.
ಎಂತ ಗುರುವಣ್ಣ
ಕೈ ಕಟ್ಟದೆಲ್ಲ ಕೊಚ್ಚಿ ಹೋಗ್ತಾ ಉಂಟೇನು, ಅದಕ್ಕೆ ಕಷ್ಟ ಪೂಜದಿ.
ಅದೇ ಭಾಗವತ ಪದ್ಯ ಹೇಳ್ತಾರಲ್ಲ,
ಅಷ್ಟ ಪೂಜದಿ ಮೇಲೆ ನಾರಿ ದೇವಿ ಮಾತ್ಮೆ ಅದೆಲ್ಲ ಬೇಡ ಮಗನೇ.
ಕಷ್ಟ ಭುಜ. ಹಾ, ಏನ್ ಗುರುವಣ್ಣ,
ಈ ವರ್ಷ ನಾನು ಆಲೋಚನೆ ಮಾಡಿದೆ, ನಾವು ಒಂದು ಹಾಡಿ ಕುಣಿತ ಮಾಡುವಂತ.
ಬನ್ನಿ ಹೋಗುವ.
ಏ ಏ ಎಲ್ಲಿಗೆ
ಹಾಡಿ
ಹಾಡಿ.
ಏನು ಹಾಡಿ ಕುಣಿಲಿಕ್ಕೆ ನಾವೆಂತ ಮಂಗನ?
ನೀನೇ ಹೇಳಿದಲ್ಲ ಗುರು.
ನಾವೇ ಹಾಡಿ ಹಾಕೊಂಡು ನಾವೇ ಕುಣಿಯುವುದು.
ಹಾ, ಹಂಗ.
ಹಾ, ಆ ಕಾರ್ಯಕ್ರಮ ಮಾಡಬೇಕು.
ಹಾ ಸರಿ.
ಅದೆಲ್ಲ ಮಗನೇ, ಇದು ವ್ಯವಸ್ಥೆ ಆಗ್ಬೇಕಲ್ಲ.
ಹಾ ಹಾ, ವ್ಯವಸ್ಥೆ ಆಗ್ಬೇಕು, ಒಳ್ಳೆ ರೀತಿಯಿಂದ ಆಗ್ಬೇಕು.
ಹೌದು ಹೌದು.
ವರ್ಷಕ್ಕೊಂದು ಮಾಡೋ ಹಬ್ಬ ಇದು.
ಹಾ, ಯಾರೆಲ್ಲ ಏನೆಲ್ಲ ಮಾಡ್ತೀರಿ?
ಹಾ
ನಾ ಮರ ಹತ್ತೆ, ಮರ ಮರ ಹತ್ತೆ, ಮರ ಹತ್ತೆ.
ನೀನಾ? ನೀನ್ ಮರ ಹತ್ರ?
ಹಾ, ಬುಡ ಕಡಿತೆ, ಮರದ ಬುಡ ಕಡಿತೆ.
ಏ ದೇವರ ಪುಣ್ಯಾತ್ಮ, ನಿನ್ನ ಅಣ್ಣ ತಮ್ಮಂದ್ರೆ ಯಾವ ಒಟ್ಟು ಮಾಡಿಬಿಟ್ಟು ಯಾವ ಪುಣ್ಯಾತ್ಮ ಅದ?
ಹಾ,
ಏ ನಿಮ್ ನಿಮ್ ನಿಮ್ಮೊಳಗೆ ಮಾಡ್ಕೊ ಎಂತಾರು ಹೇಳ್ಕೊಳ್ತಾ ಇರುವುದು, ನಿಮ್ ನಿಮ್ಮೊಳಗೆ ಮಾತಾಡ್ತಾ ಇರುವುದು.
ಅಲ್ಲ, ಕಂಬ ಮಾಡ್ಲಿಕ್ಕೆ ಬೇರೆ ಮರ ಕಾಲ
ಏ ಅವ ಮರ ಹತ್ತುದು, ನೀನು ಬುಡ ಕೊಡುದು, ಅವ ಸಾಯುವುದಿಲ್ವ ಕೆಳಬಿದ್ದ?
ಹಾ, ಅಲ್ಲ, ಬೇರೆ ಕಂಬ, ಬೇರೆ ಮರ.
ಹಾ, ಇವ ಕಂಬ ಕಡಿಲಿಕ್ಕೆ.
ಹಾ ಹಾ ಹಾ, ಬೇರೆ ಮರ, ಬೇರೆ ಮರ.
ಹಾ ಹಾ
ನಾ ಸೆಗಣಿ ಹಾಕ್ತೆ.
ಸಗಣಿ ಸಗಣಿ.
ಅವ ಸೆಗಣಿ ಹಾಕಿ ನಾನು ನೀರು ಹಾಕ್ತೆ.
ಹಾ, ಇದು ಒಳ್ಳೇದು, ಅಡ್ಡಿಲ್ಲ ಗುರುವಣ್ಣ.
ಹಾ ಅವ ಸಗಣಿ ಹಾಕ್ಲಿ, ನೀ ನೀರು ಹಾಕಿ ಚಾರ್ಸು. ಹಾ, ಯಾವ ಸಗಣಿ ಅಂಗಳಕ್ಕೆ ಸಾರಿಸ್ಲಿಕ್ಕೆ.
ಹಾ
ಹಾ, ಅದು ವ್ಯವಸ್ಥೆ.
ಹಾ, ನಾನು ಮನೆ ಮನೆ ಹೋಗ್ತೆ ಗುರುವಣ್ಣ.
ನೀ ಎಂತ ಮಾಡ್ತೀಯ ಊರ್ ಮೇಲೆ?
ಹಾ,
ನೀನು ಊರ್ ಮೇಲೆ ಯಾವತ್ತೂ ಹೋಗ್ಬೇಕಿತ್ತು, ಇಲ್ಲಿ ಬಂದೆ ನೀನು.
ಎಂತ ಹೇಳು ಗುರುವಣ್ಣ? ಹೇಗೆ
ಊರ್ ಮೇಲೆ ಅಂದ್ರೆ ಹೇಳಿಕೆ ಕೊಡ್ಲಿಕ್ಕಲ್ಲ, ಅದು ಹೇಗೆ ಹೇಳಿಕೆ?
ಹೇಳಿಕೆ ಕೊಡ್ಲಿ ಹೋಗ್ಬೋದು, ಒಳ್ಳೆ ರೀತಿ ಹೇಳಿಕೆ ನಾನು.
ಹೌದಾ?
ಹಾ, ಒಂದು ಸೇರಕ್ಕಿ, ಎರಡು ತೆಂಗಿನಕಾಯಿ.
ಹೇಳಿ ನೋಡುವ. ಹಾ, ಎರಡು.
ಹಾ, ಎರಡು ತೆಂಗಿನಕಾಯಿ, ಮತ್ತೆ ಐದು ನೂರು ಕಡ್ಡಾಯ.
ಹಾ, ಕಾಯಲಿಕ್ಕೆ ನಿಂದೆಂತ ಚಿಕ್ಕ ಮೇಳುವ? ಹಾ, ಒಂದ್ ಸೇರಕ್ಕೆ ಒಂದ್ ಕಾಯಿ ಸಾಕಾಗುದು, ಎರಡು ಕಾಯಿ.
ಅಲ್ಲ, ಹೇಳ್ತಿ
ಒಳ್ಳೆ ಮಾಡಿ.
ಹಾ, ಅಲ್ಲಿ ಇಟ್ಟದ್ದು ತಗೊಂಡು ಹೋಗು ಒಂದೇ.
ಐದು ಕಡ್ಡಾಯ.
ಐನೂರು ಕೇಳಲಿಕ್ಕಿಲ್ಲ, ಎಷ್ಟು ಕೊಟ್ಟರು ತಗೊಂಡು ಬರ್ಬೇಕು.
ಹೌದಾ, ನೀವು ಹೇಳ್ತಾನೆ ಆಯ್ತು ಬಿಡಿ.
ಹಾ, ಆದ್ರೂ ಒಂದು ಮಗನೇ, ನಮ್ಮ ಜಾತ್ರೆ ನಡಿಬೇಕು ಅಂತಂದ್ರೆ ಹೊಸ ಮದುಮಕ್ಕಳು ಬೇಕಲ್ಲ.
ಹಾ ಹೌದು, ಏನ್ ಮಾಡುವ?
ಈ ವರ್ಷ ನಮ್ಮ ಜಾತ್ರೆ, ನಮ್ಮ ಜಾತ್ರೆ ಮದುವೆ ಆದವ್ರು ಯಾರಿದ್ರ ಮಗನೇ?
ಗುರುಣ, ನಾನೇ ಒಂದು ಮದುವೆ ಆಗ್ತೇನೆ,
ಹಾ ಹಾ
ಹಾ, ಎಂತ
ನಾನೇ ಒಂದು ಮದುವೆ ಆಗ್ತೇನೆ, ಮದುವೆ ಆಗ್ತೇನೆ.
ನೀ ಮದುವೆ?
ಎಂತ ಯಾರು ಅವ ಮಾಡಿದ ಮದುವೆ ಆದ್ರೆ ನಂಗೆ ಪುರ್ಸತ್ತಿಲ್ಲ.
ಹಾ, ಆಗ ಮಗನೇ, ಆಗ. ಇವ ಮದುವೆ ಆಗ್ಲಿ.
ಏ ಏ
ಏ, ಅವ ಮದುವೆ ಆದ್ರೆ ನಂಗೆ ಪುರ್ಸತ್ತಿಲ್ಲ,
ಎಂತ ಎಂತಂದ ಎಂತ
ಏನು ಮಾತಾಡ್ತಿ?
ಅವ ಮದುವೆ ಆದ್ರೆ ನಂಗೆ ಪುರ್ಸತ್
ಅವ ಮದುವೆ ಆಗ ನಿನಗೆ ಯಾಕೆ ಪುರ್ಸೊತ್ತಿಲ್ಲ? ಯಾಕೆ ಪುರ್ಸೊತ್ತಿಲ್ಲ ನಿನಗೆ?
ಅಲ್ಲ ಗುರುವಣ್ಣ.
ಹಾ,
ನೋಡಿ, ಒಂದು ಜಾತ್ರೆ ಹೋದ್ರೆ ನಮ್ಮ ದೇವ್ರ ಹಬ್ಬ, ಇಲ್ಲಿ ತಯಾರಿ ಮಾಡೋದು, ಅವನ ಮದುವೆ ಹೋಗುದಾ?
ಹೌದಾ?
ಹಾಗೆ ಬುದ್ಧಿವಂತ ನೀವು.
ಒಳ ಮನೆ ಮನೆ.
ಹಾ.
ಅಂದ್ರೆ ಎರಡು ಕಡೆಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ, ಪುರ್ಸೊತ್ತಿಲ್ಲ.
ಹಾ, ಅದಕ್ಕೆ ಹಾ ಬೇಡ ಮಗನ, ನೀವು ಮದುವೆ ಆಗಿ ಇನ್ನು ಜಾತ್ರೆ ಎಲ್ಲ ಆಗುದಲ್ಲ, ಈಗ ಮದುವೆ ಆದವರೇ ಬೇಕು.
ಹಾ, ಮದುವೆ ಆದವ್ರು ಬೇಕು.
ಒಬ್ರು ಇದ್ರ ಉತ್ತಮ ಮಹಾರಾಜರು, ಮೊನ್ನೆ ಮೊನ್ನೆ ಮದುವೆ ಆದವರು, ಅವರಿಗೆ ಹೇಳಿಕೆ ಕೊಟ್ಟು ಬಂದ್ರೆ ಅವರೇ ಬರ್ಬಹುದು.
ಯಾರು? ಹೌದಾ ಮಹಾರಾಜ? ಹೌದಾ? ಹಾ. ಹೌದು.
ಬಂದ್ರೆ ನಮ್ ಜಾತ್ರೆ ಒಳ್ಳೇದಾಗ್ತದೆ.
ಹಾ.
ಹೇಳಿಕೆ ನಾನೇ ಕೊಟ್ಟು ಬರ್ತೆ, ಬೇಗ ವ್ಯವಸ್ಥೆ ಮಾಡಿ, ಎಲ್ಲೆಲ್ಲ ತಿರ್ಬೇಡಿ.
ನಾವು ಇಲ್ಲೆಲ್ಲ ತಯಾರಿ ಮಾಡೋದು. ಆಯ್ತು, ಹೋಗುವ.
ಅಣ್ಣನು.